ನಮ್ಮ ಮನೇಲಿ ಇವತ್ತು ಒಬ್ಬಟ್ಟು ಮಾಡ್ತಿದ್ದೀವಿ. ಅದು ಕಾಯಿ ಒಬ್ಬಟ್ಟು ಮಾಡ್ತಿದ್ದೀವಿ. ಇದು ಕಾಯಿ ತುರ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ಅವಲಕ್ಕಿ, ಏಲಕ್ಕಿ ಎಲ್ಲ ಹಾಕಿ ರುಬ್ಬಿರೋವಂಥ ಹೂರ್ಣ. ಇದು ಬೆಲ್ಲ ಗ್ಯಾಸ್ ಮೇಲೆ ಇಟ್ಟು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ತಿದ್ದೀನಿ. ಇದು ಪಾಕ ಬಂದಿದ ತಕ್ಷಣ ಅದನ್ನೇ ಇದಕ್ಕೆ ಹಾಕಿ ಮಿಕ್ಸ್ ಮಾಡಿದ್ರೆ ಒಬ್ಬಟ್ಟಿನ ಕಾಯಿ ಒಬ್ಬಟ್ಟನ್ನ ಹೂರ್ಣ ರೆಡಿ. ಈಗ ಪಾಕ ರೌಂಡ್ ಶೇಪ್ ಬರ್ತಿದೆ, ಗಟ್ಟಿ ಪಾಕನೇ ಆಗಿದೆ. ಸೊ ಈಗ ಹೂರ್ಣನೆತ್ತಿ ನನಗೆ Preethi R C college
One more one more ಅನ್ಬೇಕು ನೀವು. ಏನ್ ಗ್ಯಾಸ್ಟ್ರಿಕ್ ಇರಲ್ಲ, ಇನ್ನೊಂದು ಇರಲ್ಲ, ತಿನ್ಬೇಕು, ಇನ್ನೊಂದ್ಸಲ ಕೇಳ್ತಾ ಇರ್ಬೇಕು.
ಹ್ಮ್ ಹ್ಮ್ ಮಕ್ಕಳಂತೂ ತುಂಬಾ ಇಷ್ಟಪಡ್ತಾರೆ ಈ ರೆಸಿಪಿ.
ಮನೇಲಿ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ.
ಪಾಕ ಎತ್ಕೊಂಡು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಬೇಕು.
ಮಿಕ್ಸ್ ಮಾಡ್ತಾ ಇದ್ದೀವಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಅದು ಉಂಡೆ ಕಟ್ಟಿರೋ ರೀತಿಲಿ ಹಾಕಿ ಫುಲ್ ಹಾಕಿ
ನಿಮಗೆ ಎಷ್ಟು ಬೇಕೋ ಅಷ್ಟು ಪಾಕ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಬೋದು. ಕೆಲಸದಿಂದ ತೆಗ್ದಾಕೋರೆ ಅನ್ಎಂಪ್ಲಾಯ್ಮೆಂಟ್ ಹಾಗೆ ಇದನ್ನ ಮಿಕ್ಸ್ ಮಾಡ್ತಿದ್ದೀನಿ.
ಕಾಯಿ ಒಬ್ಬಟ್ಟು ಮಾಡಿ ಮನೆ ಮನೆಗೂ ಹಂಚಿ ನಮ್ಮ ಕೈ ಚಳಕವನ್ನು ತೋರಿಸ್ತಿದ್ದಾರೆ ಪ್ರೀತಿಯವರು.
ಕಾಯಿ ಒಬ್ಬಟ್ಟು ಮಾಡುವ ವಿಧಾನ: ಫಸ್ಟ್ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ, ಗಿರಗಿರನೇ ಮಿಕ್ಸ್ ಮಾಡಬೇಕು. ನಾವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀರೋ ಅದು ಅಷ್ಟು ಚೆನ್ನಾಗಾಗಿರುತ್ತೆ. ನೀವು ಮಿಕ್ಸ್ ಮಾಡಿಲ್ಲ ಅಂದರೆ
ಅದ ಬರುತ್ತೆ.
ಇದು ಇದು ಆಕ್ಚುಲಿ ಚೆನ್ನಾಗಿ.
ಉಂಡೆ ಕಟ್ಕೊಂಬಿಟ್ಟಿರುತ್ತೆ. ಆಮೇಲೆ ನೀವು ಒಬ್ಬಟ್ಟು ತಟ್ಟಕ್ಕಾಗಲ್ಲ. ಹೂರ್ಣ ಚೆನ್ನಾಗಿದ್ರೇನೆ ಒಬ್ಬಟ್ಟು ಚೆನ್ನಾಗಿ ಬರೋದು. ಮಿಕ್ಕಿದ್ನ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. Thank you.
Medium ಸೈಜಲ್ಲಿ ಉಂಡೆ ಮಾಡಿ ಇಟ್ಟು ಈ ಥರ ಉಂಡೆ ಮಾಡ್ಕೊಂಡಿದ್ದೀನಿ. ಅದ ನಂತರ ಈ ಮೈದಾ ಈ ರೀತಿ ನಾರು ಬರೋ ರೀತಿ ಮೈದಾ ಕಲಿಸ್ಕೊಂಡಿದ್ದೀನಿ. ಅದಾದಮೇಲೆ
ಮನೆಯಲ್ಲಿರೋರೆಲ್ಲ ಆಹಾ ಅನ್ಬೇಕು, ನಾವು ಮಾಡಿದ್ದಕ್ಕೂ ಸಾರ್ಥಕತೆ ಬರಬೇಕು. ಏನಂತೀರಾ?
ಕೆಂಪಾಗಿ ಬ್ರೌನ್ ಕಲರ್ ಬರೋ ರೀತಿ ರೋಸ್ಟ್ ಮಾಡಬೇಕು. ತಗೊಂಡು ಕಲಸಿರುವಂಥ ಮೈದಾನ ತಗೊಂಡು ಸ್ವಲ್ಪ ಎಣ್ಣೆ ಸ್ವಲ್ಪ ಎಣ್ಣೆಯಲ್ಲಿ ಹತ್ಕೊಂಡು ಸ್ವಲ್ಪ ತಟ್ಕೊಬೇಕು.
Plastic
ನಂತರ ಈ ಉಂಡೆ ಮಾಡಿರ್ತೀವಲ್ಲ, ಆ ಉಂಡೆ ಇಟ್ಟು ಹೂರ್ಣನ ಇಟ್ಟು ಬಾಲ್ ಶೇಪಲ್ಲಿ
ಹೂರ್ಣ ಹೂರ್ಣ ಫೋಲ್ಡಿಂಗ್ ಮಾಡಿ.
ಫೋಲ್ಡ್ ಮಾಡಿ ಎಕ್ಸ್ಟ್ರಾ ಇರುವಂಥ ಮೈದಾನ ವಾಪಸ್ ಹಾಕಿ ಇದನ್ನು ರೌಂಡ್ ಶೇಪಲ್ಲಿ ಸುತ್ತು ಕವರ್ ಆಗೋ ರೀತಿ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಹಾಕಿ ತಟ್ಟಿ, ಪೇಪರ್ಗೂ ಎಣ್ಣೆ ಹಾಕಿರ್ತೀನಿ. ಫೋಲ್ಡ್ ಮಾಡಿ ಥರ ಕೈಯಲ್ಲೇ ಪ್ರೆಸ್ ಮಾಡ್ತಾ ಹೋದರೆ ನಾವು ಯಾವ ಶೇಪ್ ಕೊಡ್ತೀವೋ ಆ ಶೇಪಲ್ಲಿ ಬರುತ್ತೆ. ನಿಮಗೆ ತೆಳುವಾಗಿ ಬೇಕಾದರೆ ತೆಳುವಾಗಿ ಮಾಡ್ಕೊಬೋದು, ಮಂದ ಬೇಕು ಅಂದರೆ ಮಂದದಲ್ಲಿ ಮಾಡ್ಕೊಬೋದು. ಇದು ಕಾಯಿ ಒಬ್ಬಟ್ಟಾಗಿರೋದ್ರಿಂದ ನಾನು ಸ್ವಲ್ಪ ತೆಳುವಾಗಿ ಮಾಡ್ಕೊತಿದ್ದೀನಿ. ತೆಳುವಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಈ ರೀತಿ ತಟ್ಟಿ ಒಂದು ಒಂದು ಸೈಡ್ ಪೇಪರ್ ಓಪನ್ ಮಾಡಿ ನಂತರ ಇಂಚು ಕಾಯಲ್ಲಿ ಕಾ ಗ್ಯಾಸ್ ಆನ್ ಮಾಡಿ ಬಿಸಿ ಆದ ನಂತರ ಸ್ವಲ್ಪ ಎಣ್ಣೆಯನ್ನು ಹಾಕಿ ಈ ಒಬ್ಬಟ್ಟು ತಟ್ಟಿರುವ ಒಬ್ಬಟ್ಟನ್ನು ಕೈ ಮೇಲೆ ಹಾಕ್ಕೊಂಡು ಇಂಚ್ ಮೇಲೆ ಹಾಕಿದ್ರೆ
ಒಬ್ಬಟ್ಟು ರೆಡಿ.
ನಂತರ ಎರಡೂ ಕಡೆ ರೋಸ್ಟ್ ಮಾಡಿದ್ರೆ ಒಬ್ಬಟ್ಟು ರೆಡಿ.
ಸಿಂಪಲ್ ಆಗಿ ಮಾಡಿದ್ವಿ, ಚಟಾಪಟ ಅಂತ ಮಾಡ್ತಾ ಇರ್ಬೇಕು, ಖುಷಿ ಅಂತ ತಿಂತಾ ಇರ್ಬೇಕು.
ಈ ರೀತಿಯಾದ ಒಬ್ಬಟ್ಟು ರೆಡಿ ಆಗಿದೆ.
ಎಷ್ಟು ಈಸಿ ಅಲ್ವಾ?
ನಿನಗೆ ರೆಡಿ ಮಾಡಿ.
ಇದಕ್ಕಿಂತ ಕಷ್ಟ ಇದೆಯಾ? ಒಂದು.